ಅತಿಥಿ ಉಪನ್ಯಾಸಕರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ. ಅತಿಥಿ ಉಪನ್ಯಾಸಕರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾವಿರಾರು ಅತಿಥಿ ಉಪನ್ಯಾಸಕರುಗಳು ಉದ್ಯೋಗ ಭದ್ರತೆಯನ್ನು ಖಚಿತಪಡಿಸುವ ಸಲುವಾಗಿ ಅತಿಥಿ ಉಪನ್ಯಾಸಕರ ಸಂಘವು ರಾಜ್ಯವ್ಯಾಪಿ ಹೋರಾಟಕ್ಕೆ ಕರೆ ನೀಡಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ 2000ಕ್ಕೂ ಹೆಚ್ಚು ಶಿಕ್ಷಕರು ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ ಅಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ರಾಜ್ಯಾಧ್ಯಕ್ಷ ಹನುಮಂತಗೌಡ ಕಲ್ಮನಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಶರಣು ಮರೆಗುದ್ದಿ, ಸತೀಶ್ ಸರ್ವಿ, ಯಲ್ಲಪ್ಪ ಹಂಚಿನಾಳ, ವಿಜಯಕುಮಾರ ದೇಸಾಯಿಗೌಡ್ರ, ಗೀತಾ ಮೇಟಿ, ಜ್ಯೋತಿ ಬದ್ದಿನ, ಶಾಂತಗೌಡ ಬರಗೂರ, ಎಸ್. ಬಿ ಜಗಾಪುರ, ಅಶೋಕ ಬಂಕಾಪುರ, ಶಶಿ ಬಲೂಚಿ, ವಿರೂಪಾಕ್ಷಿ ಮುಳಗುಂದ, ಪದ್ಮಾ ತಳಗಲ್, ಶಿಲ್ಪಾ ಹಿರೇಮಠ, ಶ್ರೀದೇವಿ ಗದಗಿನ, ನೂರಜಾನ್ ಕದಾಂಪುರ, ಭಗತ ಸಿಂಗ್ ನವಲೂರಕರ್, ಶರಣಬಸಪ್ಪ ಮಡಿವಾಳರ, ಶಿವಾನಂದ ಜಟ್ಟಣ್ಣನವರ, ಎಂ. ಎಲ್ ಪಾಟೀಲ ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ 438 ಅಂದರೆ 40 ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸ್ತಿರುವಂಥ, ಅದು ಪದವಿ ಕಾಲೇಜುಗಳಿರ್ಬೋದು, ಡಿಪ್ಲೊಮಾ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ವಿವಿಧ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರುವಂಥ ಅತಿಥಿ ಉಪನ್ಯಾಸಕರನ್ನು ಸುಮಾರು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಈಗಾಗಲೇ ಈ ಹೋರಾಟವನ್ನು ರಾಜ್ಯದ ಎಲ್ಲ ಹಿಂದಿನ ಮುಖ್ಯಮಂತ್ರಿಗಳು ಕೂಡ ಸಂಪೂರ್ಣವಾಗಿ ಗಮನಿಸಿದ್ದಾರೆ. ಯಾಕೆ ಅತಿಥಿ ಉಪನ್ಯಾಸಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂಪೂರ್ಣವಾದಂಥ ಎಲ್ಲ ಮಾಹಿತಿಗಳು ಇದ್ದಾವೆ. ಆದರೆ ಇವತ್ತಿನ ದಿವಸ ಮುಖ್ಯವಾಗಿ ಸರ್ಕಾರದ ಒಂದು, ಅದು ಒಳ್ಳೆಯದೋ ಕೆಟ್ಟದ್ದೋ ಗೊತ್ತಿಲ್ಲ, ಕಾನೂನಾತ್ಮಕವಾಗಿ ನಾವು ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ಕೋಬೇಕಂತ ಹೇಳಿ ಕೆಲವು ನಮ್ಮ ಸ್ನೇಹಿತರು ಕಾನೂನಿಗೆ ಹೋದರು. UGC ಪ್ರಕಾರ ತಗೋಬೇಕಂತೇಳಿ ಅದನ್ನು ಸ್ವಾಗತ ಮಾಡ್ತೀವಿ, ನಾವು ಕಾನೂನಿಗೆ ಗೌರವಿಸ್ತೇವೆ. ಆದರೆ 20-15 ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬಂದಂಥ ಅರ್ಹತೆ ಪಡೆದೇ ಇರತಕ್ಕಂಥ ಅತಿಥಿ ಉಪನ್ಯಾಸಕರನ್ನು ಇವತ್ತು ಸರ್ಕಾರ ಕೈಬಿಟ್ಟು ಇವತ್ತಿಂದ ಅದು ಕೌನ್ಸಿಲಿಂಗ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ, ಇದನ್ನು ನಿಲ್ಲಿಸ್ಬೇಕು. ನಿಲ್ಲಿಸದೇ ಇದ್ದರೆ ನಾವು ಗಡುವು ಕೊಟ್ಟಿದ್ದೇವೆ, ಒಂದು ತಾಸಿನೊಳಗೆ ಅದನ್ನೇನು ಸ್ಟಾಪ್ ಮಾಡದೇ ಇದ್ದರೆ ನಾಳಿನ ದಿವಸ ರಾಜ್ಯದ ಎಲ್ಲ ಮೂಲೆಗಳಿಂದ, ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಗದಗ ಜಿಲ್ಲಾ ಕಚೇರಿ ಮುಂದೆ ನಮ್ಮ ಅತಿಥಿ ಉಪನ್ಯಾಸಕರು ಅವರ ಕುಟುಂಬ ಸಮೇತವಾಗಿ ಬಂದು ಪ್ರತಿಭಟನೆಗೆ ನಿಲ್ತಾ ಇದ್ದೇವೆ. ಜೊತೆಗೆ ದಯಾಮರಣವನ್ನು ಕೋರಿ ನಾವು ಹೋರಾಟಕ್ಕೆ ನಿಲ್ತಾ ಇದ್ದೇವೆ. ಯಾಕಂದರೆ ಮಾನವೀಯತೆ ದೃಷ್ಟಿಯಿಂದ ಈಗಾಗಲೇ ಮಾನ್ಯ ಕಾನೂನು ಸಚಿವರು ಮತ್ತು ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ HK Patil sir ಅವರು ಮುತುವರ್ಜಿ ವಹಿಸಿ ಒಂದು ಕಾನೂನನ್ನು ಸಲಹೆಯನ್ನು ಕೊಟ್ಟಿದ್ದಾರೆ. ಆ ಕಾನೂನು ಸಲಹೆಯನ್ನು ಮೇಲ್ಮನವಿ ಸಲ್ಲಿಸದೇ ಇರತಕ್ಕಂಥ ಉನ್ನತ ಶಿಕ್ಷಣ ಇಲಾಖೆಯಿಂದ ಇಂಥ ಗೊಂದಲ ಉಂಟಾಗಿದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತೆ ಅವರು ವಿರೋಧ ಪಕ್ಷದ ನಾಯಕರಿದ್ದಂಥ ಸಂದರ್ಭದಲ್ಲಿ ಬೆಳಗಾವಿಯ ಹೋರಾಟದಲ್ಲಿ ಅವರೊಂದು ಹೇಳಿಕೆ ಕೊಡ್ತಾರೆ ಮಾನ್ಯ ಬೊಮ್ಮಾಯಿ ಸರ್ ಅವರಿಗೆ, ಇವ್ರು ಮಾನವೀಯತೆ ದೃಷ್ಟಿಯಿಂದ ಅವರನ್ನು ರೆಗ್ಯುಲರೈಸ್ ಮಾಡಬೇಕು ಅಂತ ಹೇಳಿ ಒಂದು ಸ್ವತಃ ಅವರೇ ವಿರೋಧ ಪಕ್ಷದ ನಾಯಕರು ಪತ್ರವನ್ನು ಕೊಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದ್ರ ಕುರಿತು ಈಗಾಗಲೇ ಸಭೆಯನ್ನು ಮಾಡಿದ್ದು ಕೂಡ ಅದನ್ನು ಸಕಾರಾತ್ಮಕವಾಗಿ ನಮ್ಮ ಸರ್ಕಾರ ಈಗ ಬಂದಿದೆ ಅಂತ ಹೇಳಿ ಇದನ್ನು ಮೊದಲು ನೀವು ಪಾಠ ಮಾಡಪ್ಪ ಅಂತ ಹೇಳಿ ನಾವು ಕಳೆದ ಬಾರಿ ಹೋರಾಟದಲ್ಲಿ ಅಂದರೆ ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವ್ರಿಗೆ ಗೌರವ ಕೊಟ್ಟು, ಸಿದ್ದರಾಮಯ್ಯ ಸರ್ ಅವ್ರಿಗೆ ಗೌರವ ಕೊಟ್ಟು ನಾವು ನಮ್ಮ ಪಾಠ ಪ್ರವಚನ ಪ್ರಾರಂಭ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಅವರ ಸರ್ಕಾರ ಬಂದರೆ, ನಾವು ನಮ್ಮ ಸರ್ಕಾರ ಬಂದರೆ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಅತಿಥಿ ಶಿಕ್ಷಕರಿಗೆ ವಿಶೇಷವಾದ ಯೋಜನೆಯನ್ನು ಕಾಯಮತಿ ಮಾಡಲು ಯೋಜನೆ ರೂಪಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಎಲ್ಲಿ ಹೋತಿ ಈ ಯೋಜನೆಗಳು? ನಾನು ಕೇಳ್ತಾನೆ, ಉನ್ನತ ಶಿಕ್ಷಣ ಸಚಿವರನ್ನು ಕೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳ್ತೇನೆ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಕೇಳ್ತೇನೆ. ಇದರಿಂದ ಇಂದಿನ ಒಂದು ಆದೇಶದಿಂದ ಇವತ್ತು 6,500ಕ್ಕೆ ಹೆಚ್ಚು ಅತಿಥಿ ಉಪನ್ಯಾಸಕರು ಬೀದಿ ಪಾಲಾಗ್ತಾರೆ. 6,500 15-20 ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬಂದಂಥ ಅತಿಥಿ ಉಪನ್ಯಾಸಕರು ಬೀದಿ ಪಾಲಾಗ್ತಾರೆ. ಇದನ್ನು ಮೊದಲೇ ಹೇಳಿದ್ರೆ ಪಾಪ ಅವ್ರೇನೋ ಒಂದು ಉದ್ಯೋಗ ನೋಡ್ಕೋತಾ ಇದ್ರು. 2000 UGC ನಿಯಮಾವಳಿ ತಗೊಳ್ಳಿ, ನಾವು ಬೇಡ ಅಂತ ಇಲ್ಲ. ಹಲವಾರು ಉದಾಹರಣೆಗಳಿದಾವೆ. UGC ನಿಯಮಾವಳಿಗಳನ್ನ ಇಟ್ಕೊಂಡು ಇಲ್ಲದೇ ಇರ್ತಕ್ಕಂಥವ್ರನ್ನ ಅನುದಾನಿತ ಕಾಲೇಜುಗಳಲ್ಲಿ ಅಪಾಯಿಂಟ್ ಮಾಡ್ಕೊಂಡಿದ್ದೀರಿ. ನಿಮ್ಮ ಕಾಲೇಜುಗಳಲ್ಲೂ ಸರ್ಕಾರಿ ಕಾಲೇಜುಗಳಲ್ಲಿ ಅಪಾಯಿಂಟ್ ಮಾಡ್ಕೊಂಡು ಇವತ್ತು ರಿಟೈರ್ಡ್ ಆಗಿದ್ದಾರೆ, ಕೆಲವು ಪ್ರಿನ್ಸಿಪಾಲ್ ಆಗಿದ್ದಾರೆ, ನಿವೃತ್ತಿ ಅಂಚಿನಲ್ಲಿದ್ದಾರೆ. ಅವ್ರಿಗೊಂದು ನ್ಯಾಯ, ನಿಮಗೊಂದು ನ್ಯಾಯನಾ? ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉನ್ನತ ಶಿಕ್ಷಣ ಸಚಿವರು ನಾನು ಮನವಿ ಮಾಡ್ಕೋತೇನೆ, ತಕ್ಷಣ ಇದನ್ನ ಕೌನ್ಸಿಲಿಂಗ್ ನಿಲ್ಲಿಸಬೇಕು. ಇಲ್ಲದೇ ಇದ್ರೆ ಈಗಾಗಲೇ ನಾವು ಹೇಳಿಕೆ ಕೊಟ್ಟಿದ್ದೇವೆ ಏನಂದ್ರೆ, ನಾಳಿನ ದಿವಸ ರಾಜ್ಯದ ಕೊಡಗು, ಮಡಿಕೇರಿ ಎಲ್ಲ ರಾಜ್ಯದ ಜಿಲ್ಲೆಯಿಂದ ಕುಟುಂಬ ಸಮೇತ ಅತಿಥಿ ಉಪನ್ಯಾಸಕರು ಏನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಸಿದ್ಧರಾಗಿದ್ದೇವೆ. ಒಂದು ಮರಣ ಶಾಸನ ಮಾಡಿ, ಇಲ್ಲ ನಮ್ಮನ್ನ ಅದರಿಂದ ಮುಂದುವರಿಸಿ. ನೋಡಿ, ಇಷ್ಟೆಲ್ಲ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ದೇವೆ. ಅನರ್ಹತೆ ಅರ್ಹತೆ ಇಟ್ಕೊಂಡು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, 45 ದಿವಸ ಹೋರಾಟ ಮಾಡಿದ್ದೇವೆ ಪಾದಯಾತ್ರೆ ಮೂಲಕ ಮಾಡಿ ಸರ್ಕಾರದ ಗಮನ ಸೆಳೆಸಿ ಇವತ್ತು ನಾವು ಒಂದು ಏನೋ ಉನ್ನತವಾದಂಥ ಒಂದು ಏನೋ ಅಲ್ಪ ಸ್ವಲ್ಪ ಹೆಚ್ಚಳ ಮಾಡಿ ನಮಗೊಂದು ಬದುಕು ಸಾಗಿಸಲಿಕ್ಕೆ ಕೊಟ್ಟಿದ್ದಾರೆ. ಈಗ 6,500 ಕುಟುಂಬಗಳು ಬೀದಿ ಬೀಳ್ತಾವಂತಂದ್ರೆ ಇದಕ್ಕೆ ಯಾರು ಜವಾಬ್ದಾರಿ?
ನಾವು ಕೇಳ್ತಾ ಇರೋದು ಕಾನೂನು ಪಾಲನೆ ಮಾಡಿ, ಇಲ್ಲ ಅಂತಲ್ಲ, ಆದರೆ ಮಾನವೀಯತೆ ದೃಷ್ಟಿಯಿಂದ ಇದನ್ನು ಕಾನೂನು ಸಚಿವರು ಮಧ್ಯಪ್ರವೇಶ ಮಾಡಿ ಇದನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ಇವತ್ತು ಗದಗನಲ್ಲೇ ನಾವು ಯಾಕೆ ರಾಜ್ಯ ಮಟ್ಟದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಅಂದರೆ, ಕಾನೂನು ಸಚಿವರು ಅದನ್ನು ಇತ್ಯರ್ಥ ಪಡಿಸ್ತಾರೆ ಅನ್ನುವಂಥ ಭರವಸೆ ನಮ್ಮಲ್ಲಿದೆ. ಹಾಗಾಗಿ ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆದರೆ ಮೊನ್ನೆನೂ ಕಾನೂನು ಸಚಿವರು ಸ್ವತಃ ನಮ್ಮನ್ನು ಕರ್ಕೊಂಡು ಹೋಗಿ ಪಾಸಿಟಿವ್ ಆಗಿ ನಮ್ಮ ಪರವಾಗಿ ಒಂದು ನೋಟ್ ಕೊಟ್ಟಿದ್ದಾರೆ. ಆ ನೋಟನ್ನು ಉನ್ನತ ಶಿಕ್ಷಣ ಇಲಾಖೆ ಮೇಲ್ಮನವಿ ಸಲ್ಲಿಸಬೇಕಾಗಿತ್ತು. ಯಾಕೆ ಅದನ್ನು ಸಲ್ಲಿಸಲಿಲ್ಲ? ಇದು ನಮ್ಮ ಪ್ರಶ್ನೆ. ಹಾಗಾಗಿ ಹೋರಾಟದ ಎಲ್ಲರ ಪ್ರಜಾಪ್ರಭುತ್ವದ ಹಕ್ಕು, ಹೋರಾಟ ಮಾಡಲಿ, ಇಲ್ಲ ಅಂತಲ್ಲ. ಅವ್ರು ಕ್ವಾಲಿಫೈಡ್ ಇದ್ರೆ, ಅವ್ರು ಕೋರ್ಟ್ಗೆ ಹೋಗಿದ್ರೆ, ಕೋರ್ಟ್ ಆದೇಶ ಮಾಡಿದೆ, ಅವ್ರ ಪ್ರಕಾರ ಕೊಡಲಿ, ನಾನು ಬೇಡ ಅಂತಲ್ಲ. ಆದರೆ ಇಷ್ಟು ವರ್ಷ ಸೇವೆ ಸಲ್ಲಿಸಿ ಬೀದಿಗೆ ಬೀಳ್ತಾರಲ್ಲ, ಇವ್ರಿಗೇನು ಹೇಳ್ತೀರಿ? ಇವ್ರು ಮಾನದಂಡ ಮಾಡಿದೆ UGC ಮಾನದಂಡಗಳು ಅದೇ ಪ್ರಕಾರ ತಗೋಬೇಕಂತ ನಿಯಮ ಇದೆಯಾ? ಮತ್ತೆ ಅದೇ ಪ್ರಕಾರ ತಗೋಬೇಕಾಗಿದ್ರೆ ಯಾವುದು ಅನುದಾನಿತ ಕಾಲೇಜುಗಳಲ್ಲಿ ಯಾಕೆ ನೇಮಕ ಮಾಡ್ಕೊಂಡ್ರಿ? ಬರೀ ಮಾಸ್ಟರ್ MA ಆದವ್ರನ್ನ ಈಗೂ ಕೂಡ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವ್ರನ್ನ ಯಾಕೆ ತಗೊಂಡ್ರಿ? ಈ ದ್ವಂದ್ವ ನಿಲುವುಗಳನ್ನ ಉನ್ನತ ಶಿಕ್ಷಣ ಇಲಾಖೆ ದಯಮಾಡಿ ಕೈ ಬಿಡಬೇಕು. ಇದರಿಂದ ದೊಡ್ಡ ಸರ್ಕಾರಕ್ಕೆ ಒಂದು ಒಳ್ಳೆ ಕೆಲಸವನ್ನು ಮಾಡಿದರೆ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಏಕಾಏಕಿ ತತ್ಕ್ಷಣ ಈ ಒಂದು 6,500ರಿಂದ 7,000 ಜನ ಅತಿಥಿ ಉಪನ್ಯಾಸಕರು ಹೊರಗಡೆ ಹೋದರೆ ಇದರ ಜವಾಬ್ದಾರಿ ಯಾರು? ನನ್ನ ನಂಬಿಕೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಸಾಮಾಜಿಕ ನ್ಯಾಯಕ್ಕೆ ನ್ಯಾಯ ಒದಗಿಸ್ತಾರೆ ಅನ್ನುವಂಥ ಭರವಸೆ ಇದೆ. ಆ ಭರವಸೆಯಿಂದನೇ ಇದು ಬಹಳಷ್ಟು ವರ್ಷಗಳಿಂದ, ಸುಮಾರು 10-12 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊತ ಬಂದಿದ್ದೇವೆ. ಏಕಾಏಕಿಯಾಗಿ ಇವತ್ತಿನ ದಿವಸ ಅದನ್ನು ಕೈ ಬಿಡ್ತಾರಂತಂದರೆ ಭಾಳ ಎಲ್ಲರಿಗೂ ಕೂಡ ಒಂದು ಬೇಜಾರದ ಸಂಗತಿಯಾಗಿದೆ. ಈ ನಮ್ಮನೋರು ಎಷ್ಟೋ ಜನ ಅತಿಥಿ ಉಪನ್ಯಾಸಕರ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಈ ಪದ್ಧತಿ ಹೋಗ್ಬೇಕಂತೇಳಿ ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತೀನಿ. ತತ್ಕ್ಷಣ ಮಾನ್ಯ ಕಾನೂನು ಸಚಿವರು ಅವ್ರ ಜಿಲ್ಲೆಯಲ್ಲೇ ನಾವು ಮಾಡ್ತಾ ಇದೀವಿ ಅಂತಂದರೆ ಒಂದು ನಂಬಿಕೆ ಇದೆ, ಮಾನ್ಯ ಕಾನೂನು ಸಚಿವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನುವಂಥ ದೃಷ್ಟಿಕೋನದಿಂದ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ನಾಳಿನ ದಿವಸ ಗದಗಿಗೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಈ ಕೌನ್ಸಿಲಿಂಗ್ ನಿಲ್ಲಿಸಬೇಕು. ನಾನ್ ಕ್ವಾಲಿಫೈಡ್ ಇದ್ದರೂ ಕೂಡ ಮಾನ್ಯತೆ ಕೊಡಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ. ಸರ್, ನಮಗೆ 6,500 ಜನ ಅಂತ ಹೊರಗೆ ಬಿದ್ದರೂ ಕನಿಷ್ಠ ಒಂದು 2,000ರಿಂದ 2,500 ನಾಳಿಂದ ಸ್ಟಾರ್ಟು. ದೂರ ದೂರಿಂದ ಬರಬೇಕಾಗ್ತದೆ. ಕೋಲಾರ, ಬೀದರ್, ಈ ಕಡೆ ಗುಲ್ಬರ್ಗ, ಮಡಿಕೇರಿ, ಕೊಡಗು, ಶಿವಮೊಗ್ಗ, ಬಳ್ಳಾರಿ, ವಿಜಯನಗರ, ಉಡುಪಿ, ಮಂಗಳೂರು, ವಿವಿಧ ಎಲ್ಲ ರಾಜ್ಯದ ಜಿಲ್ಲೆಗಿಂತ ಕುಟುಂಬ ಸಮೇತ ಕೂಡಲೇ ಬರಲಿಕ್ಕೆ ಹೇಳಿದ್ದೇವೆ. ನಾವು ಕೇಳ್ತಾ ಇರೋದಷ್ಟೇ, ಸರ್ಕಾರ ನಿಮ್ಮನ್ನ ಭರವಸೆ ನೀಡಿದೆ. ಮತ್ತು ಮಾನ್ಯ ಮುಖ್ಯಮಂತ್ರಿ ವಿಶೇಷ ಏನಂತಂದರೆ, ಸಿದ್ದರಾಮಯ್ಯ ಸಾಹೇಬರು ಈ ಪತ್ರವನ್ನು ಕೊಟ್ಟಿದ್ದಾರೆ, ಇವರಿಗೆಲ್ಲ ನ್ಯಾಯ ಒದಗಿಸಬೇಕಿತ್ತು. ಅವ್ರು ಹೇಳಿದಾಗನೇ ವಿರೋಧ ಪಕ್ಷದ ನಾಯಕರಿದ್ದಾಗನ ಬೊಮ್ಮಾಯಿ ಸರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಕೇವಲ 13,000 ಇತ್ತು ನಮ್ಮ. ಅವ್ರು ಹೇಳಿದ ನಂತರ 32,000 ಮಾಡಿದರು. ಈ ಮತ್ತೆ ನಾವು ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ 40,000 ಮಾಡಿದ್ದಾರೆ, 5 ಲಕ್ಷ ಇಡಗಂಟೆ ಮಾಡಿದ್ದಾರೆ. ಬರೀ ತೋರ್ಕಿಗೆ ಅಷ್ಟೇ, ಯಾವುದಕ್ಕೂ ಸಾಲಲ್ಲ ಇದು. ಇದು ಅನುಭವ ಜಾಸ್ತಿ ಇದೆ, ಇಷ್ಟು ವರ್ಷ ಸೇವೆ ಸಲ್ಲಿಸಿ ಎಲ್ಲಿಗೆ ಹೋಗ್ಬೇಕು ಅವರು? ಅದಕ್ಕೋಸ್ಕರನೇ ಈಗಾಗಲೇ ಕಾನೂನು ಸಚಿವರು ನಮ್ಮನ್ನು ಒಂದು ಟೀಮ್ ಕರ್ಕೊಂಡೋಗಿ ಪತ್ರ ಒಂದು ನೋಟ್ ಮಾಡಿದ್ದಾರೆ. ಆ ನೋಟನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು, ಮೇಲ್ಮನೆ ಸಲ್ಲಿಸಬೇಕಾಗಿತ್ತು ಉನ್ನತ ಶಿಕ್ಷಣ ಇಲಾಖೆ. ಯಾಕೆ ಸಲ್ಲಿಸಲಿಲ್ಲ? ಅದು ಸಲ್ಲಿಸಿದ್ರೆ ಇವತ್ತು ಅತಿಥಿ ಉಪನ್ಯಾಸಕರು ಈಗಾಗಲೇ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಮೊನ್ನೆ ಸಭಾಪತಿಗಳು ಕೂಡ ಹೇಳಿದ್ದೇವೆ, ವಿನಂತಿ ಮಾಡ್ಕೊಂಡಿದ್ದೇವೆ, ಅವರು ಕೂಡ ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಆದರೆ ನನಗೆ ಭಾಳ ವಿಚಿತ್ರ ಅಂತಂದರೆ, ವಿಧಾನ ಪರಿಷತ್ತಿಂದ ಆಯ್ಕೆ ಆದಂಥವ್ರು ಯಾರು ಕೂಡ ನನ್ನ ಬಗ್ಗೆನೇ, ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಭಾಳ ಖೇದಕರ ಸಂಗತಿ. ದಯವಿಟ್ಟು ಅವರಲ್ಲಿ ನಾನು ಮನವಿ ಮಾಡ್ಕೋತೇನೆ, ಈ 6,500 ಕುಟುಂಬಗಳನ್ನು ಉಳಿಸ್ಬೇಕಂತೇಳಿ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಲ್ಲಿ ಕೂಡ ನಾನು ಮನವಿ ಮಾಡ್ಕೋತೇನೆ. ದಯವಿಟ್ಟು ಈ ಒಂದು ಅನಿಷ್ಟ ಪದ್ಧತಿಯನ್ನು ನಿಲ್ಲಿಸಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೇನೆ. ಸರ್, ಅನಿರ್ದಿಷ್ಟಾವಧಿ ಸರ್, ನಾವು ಈಗ ಆಲ್ರೆಡಿ ಹೇಳಿದ್ವಿ, ಗಡುವನಕ್ಕೆ ನಾಳಿಂದ ಸ್ಟಾರ್ಟೇ ಸರ್. ಇನ್ನೂ ಆದರೂ ನಾವು ಗಡುವು ನಿನ್ನೆನೇ ಹೇಳಿದ್ವಿ ನಾವು, ಆದರೆ ಇವತ್ತು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ, ನಡೀತಾ ಇದೆ ಸರ್ ಇನ್ನು.